ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುವ recipe chicken fried rice. Chicken fried ರೈಸನ್ನು ಮಾಡೋದು, chicken fried rice ಮಾಡೋದು ಹೇಗೆ ಅಂತ ನಾನು ನಿಮ್ಮೊಂದಿಗೆ ಶೇರ್ ಮಾಡುತ್ತೇನೆ ಫ್ರೆಂಡ್. ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಹೇಳುತ್ತೇನೆ. ಗ್ಯಾಸ್ ಹಚ್ಚುವ ಮೊದಲಿಗೆ ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟಿದ್ದೇನೆ. ಅದಕ್ಕೆ ನಾನು ಒಂದು ಟೂ ಹಂಡ್ರೆಡ್ ಗ್ರಾಮು ಬಾಸುಮತಿ ರೈಸನ್ನು ಕ್ಲೀನಾಗಿ ಒಂದು ಎರಡು ಸರಿ ತೊಳೆದು ಒಂದು ಟ್ವೆಂಟಿ ಮಿನಿಟ್ಸ್ ಇಟ್ಕೊಂಡಿದ್ದೇನೆ, ನೆನೆಯಲ್ಲಿ ಬಿಟ್ಟಿದ್ದೇನೆ. ಹಾಗೆ ಒಂದು ಇನ್ನೂರೈವತ್ತು ಗ್ರಾಮು ಚಿಕನ್ ತಗೊಂಡಿದ್ದೇನೆ, ಬೋನ್ಲೆಸ್ ಚಿಕನ್. ಹಾಗೆ ಇದು ನೀರನ್ನು ನೀರು ಕುದೀಲಿ, ಕುದ್ದಾದ ಮೇಲೆ ರೈಸ್ ಹಾಕೋಣ. ಈಗ ನೀರು ಬಾಯ್ಲ್ ಆಗಿದೆ. ಒಂದು ಸ್ಪೂನು ಸಾಲ್ಟ್ ಹಾಕ್ಕೊಳ್ತಿದ್ದೇನೆ. ಚೂರು ಆಯಿಲ್ ಹಾಕೋಣ. ಈಗ ನೆನೆಸಿದ್ದಂಥ ರೈಸನ್ನು ಹಾಕ್ಕೊಳ್ತಿದ್ದೇನೆ. ಚೆನ್ನಾಗಿ ಬೇಯಲಿ ಫ್ರೆಂಡ್. ಈಗ ಚಿಕನಿಗೆ ಮ್ಯಾರಿನೇಟ್ ಮಾಡುವ ಫ್ರೆಂಡ್. ಅದಕ್ಕೆ ಒಂದು ಕಾಲು ಸ್ಪೂನು ಉಪ್ಪು ಸೇರಿಸ್ಕೊಂಡಿದ್ದೇನೆ. ಸ್ವಲ್ಪ ಒಂದು ಅರ್ಧ ಸ್ಪೂನ್ ಚಿಲ್ಲಿ ಪೌಡರ್, ಮ್ಯಾರಿನೇಟ್ ಮಾಡುವ. ಉಪ್ಪು ಖಾರ ಹಿಡಿತದೆ ಚೆನ್ನಾಗಿ. ಒಂದು ಟೆನ್ ಮಿನಿಟ್ಸ್ ಇಟ್ಟರೆ ಆಯಿತು. ಓಕೆ, ಇದಾಗಿದೆ. ಈ ಹದದಲ್ಲಿ ಆಗಿದೆ ನೋಡಿ, ಉದುರುದ್ರಾಗಿ ಆಗಿದೆ ಅನ್ನ. ಈಗ ಸ್ಟವ್ ಹಚ್ಚೋಣ. ಮೀಡಿಯಮ್ ಫ್ಲೇಮ್ ಇರಲಿ. ಹಾಗೆ ಒಂದು ಕಡೆ ಇಟ್ಕೊಂಡಿದ್ದೇನೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೇನೆ. ಆಯಿಲ್ ಹೀಟಾಗಿದೆ. ಈಗ ಒಂದು ಎಗ್ ಹಾಕ್ಕೊಳ್ತಿದ್ದೇನೆ. ಹಾಗೆ ತೆಗೆದಿಟ್ಕೊಂಡಿದ್ದೇನೆ. ಈಗ ಪುನಃ ಒಂದು ಅದೇ ಕಡಾಯಿನ ಇಟ್ಟಿದ್ದೇನೆ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಹಾಕ್ಕೊಂಡಿದ್ದೇನೆ. ಈಗ ಚಿಕನ್ ಹಾಕ್ಕೊಳ್ಳುವ. ಚಿಲ್ಲಿ ಪೌಡರ್ ಬೇಕಿದ್ದರೆ ಹಾಕ್ಕೊಳ್ಳಿ ಫ್ರೆಂಡ್, ನನಗೆ ಸ್ವಲ್ಪ ಸ್ಪೈಸಿ ಇಷ್ಟ, ಅದಕ್ಕೆ ಅದಕ್ಕೋಸ್ಕರ ಹಾಕ್ಕೊಂಡಿದ್ದೇನೆ. ನಿಮಗೆ ಬೇಡ ಅಂದರೆ ಖಾಲಿ ಉಪ್ಪು ಮಾತ್ರ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬಿಡ್ಬೋದು. ನಾನು ಚೂರು ಹಾಕ್ಕೊಂಡಿದ್ದೇನೆ, ಒಂದು ಕಾಲು ಸ್ಪೂನ್ ಹಾಕ್ಕೊಂಡಿದ್ದೇನೆ ಚಿಲ್ಲಿ ಪೌಡರ್.
ಇದಾಗಿದೆ ಫ್ರೆಂಡ್, ನೋಡಿ ಇಷ್ಟಾದರೆ ಸಾಕು. ಪಾತ್ರೆಗೆ ತೆಗೆಯೋಣ. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳುವ. ಆಯಿಲ್ ಹೀಟಾಗಿದೆ. ಈಗ ನಾನು ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಹಚ್ಚಿಟ್ಕೊಂಡಿದ್ದೇನೆ, ಹಾಕೊಳ್ಳುವ. ಹಾಗೆ ಒಂದು ಕಾಲು ಇಂಚಷ್ಟು ಶುಂಠಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಚಿಕ್ಕದೊಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೇನೆ. ಈಗ ಇದಾಗಿದೆ ಫ್ರೆಂಡ್. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌ ಇದು ಕಾಳು ಮೆಣಸಿನ ಪೌಡ್ರ್ ಹಾಕ್ಕೊಳ್ಳೋಣ, ಕರಿಮೆಣಸು ಪೌಡ್ರು. ಈಗ ಫ್ರೈ ಮಾಡಿ ಇಟ್ಕೊಂಡಂಥ ಚಿಕನ್ ಆ್ಯಡ್ ಮಾಡೋಣ. One spoon red chilli sauce, one spoon green chilli sauce, one spoon soya sauce, one spoon vinegar. ಈಗ ಫ್ರೈ ಮಾಡೋಣ. ಚೆನ್ನಾಗಿ ಬರ್ತದೆ ಫ್ರೆಂಡ್, ಮಾಡಿ. ಸ್ವಲ್ಪ ಉಪ್ಪು ಸೇರಿಸೋಣ. ಮತ್ತು ಇದಕ್ಕೆ ಸಹ ಹಾಕಿದ್ದೇವೆ, ಚಿಕನಿಗೂ ಹಾಕಿದ್ದೇವೆ, ರೈಸಿಗೂ ಹಾಕಿದ್ದೇವೆ. ಚೂರು ಒಂದು ಕಾಲು ಸ್ಪೂನ್ ಸೇರಿಸ್ತಿದ್ದೇನೆ. ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲೇ ಬರ್ತದೆ. ನೀವು ಟ್ರೈ ಮಾಡಿ ಮತ್ತು ನನಗೆ ಕಮೆಂಟಲ್ಲಿ ಹೇಳಿ ಹೇಗಾಗಿದೆ ಅಂತ. ಈಗ ನಾನು ಎಗ್ಗನ್ನು ಫ್ರೈ ಮಾಡಿಟ್ಕೊಂಡಿದ್ನಲ್ವ, ಅದು ಹಾಕೋಣ. ಈಗ ರೈಸ್ ಆ್ಯಡ್ ಮಾಡೋಣ. ಉದ್ರಾಗಿ ಬಂದಿದೆ ನೋಡಿ ರೈಸ್. ಹೀಗೆ ಒಂದು ಅರ್ಧ ಸ್ಪೂನ್ ಆಯಿಲ್ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ ರೈಸ್. ಈಗ ಸ್ಟೌವನ್ನು ಆಫ್ ಮಾಡೋಣ ಫ್ರೆಂಡ್.
ಒಂದು ಇನ್ನೂರೈವತ್ತು ಗ್ರಾಮ್ ಅಕ್ಕಿಯಲ್ಲಿ ಇಷ್ಟ ಅನ್ನ ಆಗಿದೆ ನೋಡಿ. ಬಾಸ್ಮತಿ ರೈಸ್ ಅಲ್ವಾ, ಸ್ವಲ್ಪ ಜಾಸ್ತಿ ಆಗ್ತದೆ ಕ್ವಾಂಟಿಟಿ. ಇಷ್ಟು ಮಿಕ್ಸ್ ಮಿಕ್ಸ್ ಆದರೆ ಆಯಿತು ಫ್ರೆಂಡ್. ಇನ್ನೇನು ಸರ್ವ್ ಮಾಡೋಣ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಗೃಹಿಣಿಗೆ ಸಪೋರ್ಟ್ ಮಾಡಿ. ಸರ್ವ್ ಮಾಡೋಣ. ಓಕೆ ಫ್ರೆಂಡ್ಸ್, ಸರ್ವ್ ಮಾಡ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿದ್ರಲ್ವಾ? ನೀವು ಸಹ ಮನೆಯಲ್ಲಿ ಮಾಡಿ. Thank you.